ನಮಸ್ತೆ ವೀಕ್ಷಕರೇ, ನಾನ್ ನಿಮ್ಮ ಮೀತಾ ಕ್ರಿಸ್ಟಲ್ ನ್ಯೂಮರಾಲಜಿಸ್ಟ್ ಮತ್ತು ವಾಸ್ತು ತಜ್ಞೆ. ನೋಡಿ, ಅಕ್ಟೋಬರ್ ತಿಂಗಳ ರಾಶಿ ಭವಿಷ್ಯ ಯಾವ್ಯಾವ ರಾಶಿಗೆ ಯಾವ್ಯಾವ ರೀತಿ ಇದೆ, ಯಾವ ಶುಭ ಅಶುಭ ಫಲಗಳು, ಮುಖ್ಯವಾಗಿ ಗುರುವಿನ ಬದಲಾವಣೆ ಕೂಡ ಆಗ್ತಾ ಇದೆ. ಈ ಗುರುವಿನ ಬದಲಾವಣೆಯಿಂದ ಯಾವ್ಯಾವ ರಾಶಿಗೆ ಯಾವ್ಯಾವ ಫಲ ಬರುತ್ತೆ ಅಂತ ನೋಡ್ತಾ ಹೋಗೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ನೋಡಿ, ನಾಲ್ಕನೇ ಮನೆಗೆ ಗುರು ಬದಲಾವಣೆ ಅಂದ್ರೆ ಮಿಥುನದಿಂದ ಕಟಕಕ್ಕೆ ಗುರು ಬದಲಾವಣೆ ಆಗೋದ್ರಿಂದ ಮೇಷರಾಶಿಯವರು ಹೊಸ ಮನೆ ತಗೊಳ್ಳೋದು, ಹೊಸ ಕಾರ್ ತಗೊಳ್ಳೋದು, ಹೊಸ ಪ್ರಾಪರ್ಟಿ ತಗೊಳ್ಳೋದು, ಮತ್ತೆ ಯಾವ್ದಾದ್ರೂ ಒಂದು ಯೋಜನೆಯನ್ನ ಹಾಕೊಂಡಿದ್ರೆ ಹೊಸದಾಗಿ ಏನಾದ್ರೂ ತಗೋಬೇಕು ಅಂದ್ರೆ ಖಂಡಿತವಾಗ್ಲೂ ನಿಮ್ಗೆ ಈ ಅಕ್ಟೋಬರ್ ತಿಂಗಳಲ್ಲಿ ಈ ಕೆಲಸ ಕಾರ್ಯಗಳೆಲ್ಲ ಈಡೇರ್ತಾ ಹೋಗುತ್ತೆ. ಮತ್ತೆ ನಾಲ್ಕನೇ ಮನೆ ಅಂತ ಬಂದಾಗ ಗುರು ಹೊಸ ಪುನರಾವರ್ತನೆ ಆಗಿರೋದ್ರಿಂದ ಎಲ್ಲೋ ಒಂದ್ ಕಡೆ ಹೊಸ ವಾತಾವರಣ ಚೆನ್ನಾಗಿರುತ್ತೆ. ಅಂದ್ರೆ ನಿಮ್ಮಲ್ಲಿ ನಿಮ್ಮ ಮನೆಯಲ್ಲಿ ತುಂಬಾ ದಿನದಿಂದ ಕೋರ್ಟ್ ಕೇಸು ಏನಾದ್ರೂ ನಡೀತಿದ್ರೆ, ಸ್ಥಿರ ಆಸ್ತಿ ಯಾವ್ದಾದ್ರು ಬರೋದಿದ್ರೆ ಖಂಡಿತವಾಗ್ಲೂ ನಿಮ್ಗೆ ಆ ಸ್ಥಿರ ಆಸ್ತಿ ಸಿಕ್ಕತ್ತೆ. ಆ ಸ್ಥಿರ ಆಸ್ತಿ ಚರಾಸ್ತಿಗಳು ನಿಮ್ಮ ವಶಕ್ಕೆ ಸೇರುತ್ತೆ. ಹಾಗೆ ಮೇಷರಾಶಿಯ 10ನೇ ಮನೆ ಮೇಲೆ ಗುರುವಿನ ಏಳನೇ ದೃಷ್ಟಿ ಬೀಳೋದ್ರಿಂದ ಖಂಡಿತ ಹಣಕಾಸಲ್ಲಿ ಲಾಭ. ಮತ್ತೆ ಕುಜ ಅಷ್ಟಮಕ್ಕೆ ಬರೋದ್ರಿಂದ ಏನಾದ್ರೂ ಸ್ವಲ್ಪ ಬದಲಾವಣೆಗಳಾಗುತ್ತೆ. ಹಾಗಾಗಿ ವೇಸ್ಟ್ ಖರ್ಚನ್ನ ನಿಲ್ಲಿಸ್ಬೋದು ನೀವು. 10ನೇ ಮನೆಗೆ ಗುರು ದೃಷ್ಟಿ ಬೀಳೋದ್ರಿಂದ ನಿಮ್ಮ ಕೆಲಸ ಕಾರ್ಯದಲ್ಲಿ ಇಂಪ್ರೂವ್ಮೆಂಟ್ ಜಾಸ್ತಿ ಆಗ್ತಾ ಹೋಗುತ್ತೆ. ಆದ್ರೆ ಎಲ್ಲ ಒಂದ್ ಕಡೆ ವೇಸ್ಟ್ ಖರ್ಚನ್ನ ನಿಲ್ಸೋ ಅಂತ ಒಂದು ಪ್ರಯತ್ನ ಕೂಡ ಈ ಅಕ್ಟೋಬರ್ ತಿಂಗಳಲ್ಲಿ ಮೇಷರಾಶಿಯವರು ಮನಸ್ಪತ್ರ ಮಾಡ್ಕೊಳ್ಬಹುದು. ಹಾಗೆ ನೋಡಿ, ಹಣಕಾಸಿನ ಅರಿವು ಹೆಚ್ಚಾಗ್ತಾ ಹೋಗುತ್ತೆ. ಅಂದ್ರೆ ಕಾರ್ ತಗೊಳ್ಳೋದು, ಮನೆ ತಗೊಳ್ಳೋದು, ಇದೆಲ್ಲ ತಗೊಂಡಾಗ ಲೋನ್ಗೆ ಹೋಗ್ತೀರಾ, ಲೋನ್ಗೆ ಹೋಗ್ಬೋದು, ಸಾಲಕ್ಕೆ ಹೋಗ್ಬೋದು. ಈ ರೀತಿ ಮಾಡ್ಕೊಂಡಾಗ ಎಲ್ಲ ಒಂದ್ ಕಡೆ ದುಡ್ಡು ಪರ್ಟಿಕ್ಯುಲರ್ ಆಗಿ ಬೇಕು ಅಂತ ಅನ್ಸುತ್ತೆ. ಇವಾಗ ನಿಮ್ಗೆ ಕೆಲ್ಸ ಇದ್ರೆ ತಾನೇ ನಿಮ್ಗೆ ಇವೆಲ್ಲ ಮಾಡಕ್ಕೆ ಸಾಧ್ಯ. ಹಾಗಾಗಿ ಈ ಕೆಲ್ಸ ಮಾಡ್ತಾ ಮಾಡ್ತಾ ನಿಮ್ಗೆ ಇದರ ಅರಿವು ಜಾಸ್ತಿ ಆಗ್ತಾ ಹೋಗುತ್ತೆ. ಜೊತೆಗೆ ನೋಡಿ, 5ರಲ್ಲಿ ಕೇತು ಸಂಚಾರ, ಆರೋಗ್ಯ ವಿಚಾರದಲ್ಲಿ ಸ್ವಲ್ಪ ಜಾಗ್ರತೆಯಿಂದ ಇರ್ಬೇಕಾಗತ್ತೆ. ಆರೋಗ್ಯದ ಕಡೆ ಗಮನ ಕೊಡಿ. ಮತ್ತೆ ಬುಧನು ಕುಜ ಒಟ್ಟಿಗೆ ಇರೋದ್ರಿಂದ, ಎರಡೂ ಗ್ರಹಗಳು ಒಂದೇ ಮನೇಲಿ ಇರೋದ್ರಿಂದ ಎಲ್ಲೋ ಒಂದ್ ಕಡೆ ನರಗಳಿಗೆ ತೊಂದರೆ ಆಗತ್ತೆ. ನರಕ್ಕೆ ಸಂಬಂಧಿಸಿರುವಂತ ಒಂದು ವ್ಯಾಧಿ ಬರ್ಬೋದು. ಮೇಷರಾಶಿಯವರು ಸ್ವಲ್ಪ ಹುಷಾರಾಗಿ ನೋಡ್ಕೊಳ್ಳಿ. ನಿಮ್ಮ ಕುಟುಂಬದವ್ರಿಗಾಗಿರ್ಬೋದು, ನಿಮ್ಗಾಗಿರ್ಬೋದು, ಅದು ನೋಡ್ಕೋಬೇಕು. ಮತ್ತೆ ಶುಕ್ರ ಆರನೇ ಮನೇಲಿ, ಶುಕ್ರ ಆರನೇ ಮನೇಲಿ ಇದ್ದಾಗ ಪ್ರೇಮಿಗಳ ವಿಚಾರ ಅಂತ ಬಂದಾಗ ಎಲ್ಲೋ ಒಂದ್ ಕಡೆ ಪ್ರೇಮಿಗಳು ಬೇರೆ ಬೇರೆ ಆಗುವಂತ ಒಂದು ಚಾನ್ಸಸ್ ಇರುತ್ತೆ. ಪ್ರೇಮಿಗಳು ಒಬ್ರಿಗೊಬ್ರು ಮಾತಾಡ್ದಿರಾ ಇರ್ಬೋದು, ಅಥವಾ ಎಲ್ಲೋ ತುಂಬಾ ದಿವಸದಿಂದ ಜಗಳ ಆಗ್ತಿದ್ರೆ ಇವಾಗ ಸ್ವಲ್ಪ ದೂರ ಆಗ್ತೀರಾ. ಮತ್ತೆ ಗಂಡ ಹೆಂಡತಿ ಅಂತ ಬಂದಾಗ ಸ್ವಲ್ಪ ವೈಮನಸ್ಯ ಹೆಚ್ಚಾಗುತ್ತೆ. ಅದು ಬಿಟ್ರೆ ನೋಡಿ, ಹೊಸ ಕೆಲಸ ಸಿಕ್ಕೋದು, ಹೊಸ ಬಿಸ್ನೆಸ್ ಹೂಡಿಕೆ ಮಾಡೋದು, ಮತ್ತೆ ಅದು 18ರ ನಂತರ ನಿಮ್ಮ ಒಂದು ಬಿಸ್ನೆಸ್ ಡೆವಲಪ್ಮೆಂಟ್ ತುಂಬಾ ಚೆನ್ನಾಗಾಗುತ್ತೆ. ಜೊತೆಗೆ ಯಾವ್ದಾದ್ರು ನೋಡಿ, ರಾಜಕೀಯ ಅಂತ ಬಂದಾಗ ರಾಜಕೀಯದಲ್ಲಾಗಿರ್ಬೋದು, ಕಾನೂನಲ್ಲಾಗಿರ್ಬೋದು, ಎಲ್ಲೋ ಒಂದ್ ಕಡೆ ಅವ್ರಿಗೂ ಕೂಡ ತುಂಬಾ ಒಳ್ಳೇದು. ಆದ್ರೆ ಎಲ್ಲೋ ಒಂದ್ ಕಡೆ ಏನಾಗುತ್ತೆ, ತುಂಬಾ ಅತಿ ಇವಾಗ ಯಾರಾದ್ರೂ ನಾಮಿನೇಟ್ ಮೇಷ ರಾಶಿಯವರು ಯಾವ್ದಾದ್ರು ರಾಜಕೀಯದಲ್ಲಿ ಸದಸ್ಯತ್ವದಿಂದ ಹಿಡಿದು ಯಾವುದೇ ಒಂದು ಸೆಕ್ಟರ್ ಅಲ್ಲಿ ನೀವು ನಾಮಿನೇಟ್ ಮಾಡ್ಬೇಕು ಅಂತಂದ್ರೆ ಕೊನೆಯವರೆಗೂ ಹೋಗಿ ರಿಜೆಕ್ಟ್ ಆಗುವಂತ ಸಂಭವವನ್ನು ಅತಿ ಹೆಚ್ಚಿರುತ್ತೆ. ಹಾಗಾಗಿ ನೋಡ್ಕೊಂಡು ಮಾಡ್ಕೊಳ್ಳಿ, ದುಡ್ಡನ್ನ ಕಳ್ಕೋಬೇಡಿ ಅಂತ ಹೇಳ್ತೀನಿ. ಜೊತೆಗೆ ಹಿರಿಯ ನಾಗರಿಕರಿಗೆ, ರೈತರಿಗೆ ಎಲ್ರಿಗೂ ಚೆನ್ನಾಗಿದೆ. ಸ್ವಲ್ಪ ದೇಹದಲ್ಲಿ ಸ್ವಲ್ಪ ಆಲಸ್ಯ ಉಂಟಾಗ್ತಿರುತ್ತೆ. ಅದು ಬಿಟ್ರೆ ನೋಡಿ, ನಿಮ್ಮ ಮೇಷರಾಶಿಯವರಿಗೆ ತುಂಬಾ ಚೆನ್ನಾಗಿರುವಂತ ಒಂದು ತಿಂಗಳಿದಾಗಿರುತ್ತೆ. ಹಾಗಾಗಿ ನೀವು ಕುಜನ ಒಂದು ಸ್ಟೋನ್, ಯಾಕಂದ್ರೆ ನಿಮ್ಮ ಮನೇಲಿ ಕೋರ್ಟ್ ಕೇಸು ಅದು ನಿಮ್ಮ ಇತ್ಯರ್ಥ ಆಗ್ತಾ ಹೋಗುತ್ತೆ. ನಿಮ್ಮ ಹಳೇ ಕೋರ್ಟ್ ಕೇಸ್ ಇದ್ರು ಕೂಡ ಈ ಒಂದು ತಿಂಗಳಲ್ಲಿ ನಿಮ್ಗೆ ಖಂಡಿತವಾಗ್ಲೂ ಅದರಿಂದ ಹೊರಗಡೆ ಬರ್ತೀರಿ ಅಂತ ಹೇಳ್ತಾ, ಕೋರ್ಟ್ ಕೇಸ್ಗೆ ಸಂಬಂಧಪಟ್ಟಂತಹ ಕುಜನ ಒಂದು ಸ್ಟೋನ್ ಇಟ್ಕೊಂಡ್ರೆ ಖಂಡಿತವಾಗ್ಲೂ ನೀವು ಭೂಮಿ ವಿಚಾರ, ಮನೆ ವಿಚಾರದಲ್ಲಿ ತುಂಬಾ ಸೂಪರ್ ಸಕ್ಸಸ್ ಆಗ್ತೀರಾ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯನ್ನು ಹೇಳ್ತಾ ಹೋಗ್ತೇನೆ. ಧನ್ಯವಾದ ವೀಕ್ಷಕರೇ.